ಎಲ್ಲರಿಗೂ ನಮಸ್ಕಾರ, ಮನಿ ಟುಡೇ ಕನ್ನಡಕ್ಕೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಡಿಸೆಂಬರ್ 25, 2025. ಸೊ ಮಾರುಕಟ್ಟೆಗೆ ರಜೆ ಅಲ್ವಾ? ಆದ್ರೆ ಬಿಸ್ನೆಸ್ ಜಗತ್ತಿನ ಸುದ್ದಿಗಳು ಯಾವತ್ತಾದ್ರೂ ನಿಲ್ತಾ? ಖಂಡಿತ ಇಲ್ಲ. ಹೌದು, ನೀವ್ ಅಂದ್ಕೊಂಡಿದ್ದು ಸರಿ, ಇವತ್ತು ಟ್ರೇಡಿಂಗ್ ಇಲ್ಲ. ಆದ್ರೆ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗೆ ಕೆಲವು ದೊಡ್ಡ ದೊಡ್ಡ ಬೆಳವಣಿಗೆಗಳು ನಡೆದಿವೆ. ಬನ್ನಿ, ತಡ ಮಾಡದೆ ಇವತ್ತಿನ ಟಾಪ್ ಬಿಸಿನೆಸ್ ನ್ಯೂಸ್ ಏನು ಅಂತ ನೋಡ್ಬಿಡೋಣ. ಮೊಟ್ಟ ಮೊದಲನೇದಾಗಿ Market Holiday ಬಗ್ಗೆ ಮಾತಾಡೋಣ. ಕ್ರಿಸ್ಮಸ್ ಹಬ್ಬ ಇರೋದ್ರಿಂದ ಇವತ್ತು ಬಿಎಸ್ಸಿ ಮತ್ತು ಎನ್ಎಸ್ಸಿ ಎರಡೂ ಕಡೆ ವಹಿವಾಟು ಇಲ್ಲ. ಹಾಗಾದ್ರೆ ನಿನ್ನೆ ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಗಿತ್ತು ಅಂತ ಒಂದು ಸಣ್ಣ ಲುಕ್ ಹಾಕೋಣ.
ಓಕೆ, ನಿನ್ನೆ ಕ್ಲೋಸಿಂಗ್ ನೋಡೋದಾದ್ರೆ ಸೆನ್ಸೆಕ್ಸ್ ಸುಮಾರು 85,408 ಪಾಯಿಂಟ್ಸ್ನಲ್ಲಿ ಕ್ಲೋಸ್ ಆಗಿದೆ. ಹಾಗೇನೆ ನಿಫ್ಟಿ 50 26,142 ಪಾಯಿಂಟ್ಸ್ನಲ್ಲಿದೆ. ಒಂದು ಸಣ್ಣ ಇಳಿಕೆ ಕಂಡಿದ್ರೂ ಕೂಡ ಓವರಾಲ್ ಆಗಿ ಹೂಡಿಕೆದಾರರಲ್ಲಿ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ಈಗ ಎಲ್ಲರ ಕಣ್ಣು ನಾಳೆ ಮಾರ್ಕೆಟ್ ಓಪನಿಂಗ್ ಮೇಲೇನೇ ಇದೆ.
ಮತ್ತೆ ನಾಳೆಯಿಂದ ಎಂದಿನಂತೆ ಮಾರುಕಟ್ಟೆ ಶುರುವಾಗಲಿದೆ.
ಈಗ ಇವತ್ತಿನ ಅತಿದೊಡ್ಡ ಬ್ರೇಕಿಂಗ್ ನ್ಯೂಸ್ ಕಡೆ ಹೋಗೋಣ. ಇದು ಎಲೆಕ್ಟ್ರಾನಿಕ್ಸ್ ಮಾರುಕಟ್ಟೆಯ ದಿಕ್ಕನ್ನೇ ಬದಲಿಸಬಹುದಾದ ಒಂದು ಬೃಹತ್ ಡೀಲ್. ಇದರ ಮೌಲ್ಯ ಬರೋಬ್ಬರಿ 18,000 ಕೋಟಿ ರೂಪಾಯಿ. ಎಸ್, ನಮ್ಮ ದೇಶದ ಟೆಲಿಕಾಂ ದೈತ್ಯ ಅಂದ್ರೆ ಭಾರತಿ ಎಂಟರ್ಪ್ರೈಸಸ್ ಒಂದು ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಕಂಪನಿ ವಾರ್ಬರ್ಗ್ ಪಿಂಕಸ್ ಜೊತೆ ಸೇರ್ಕೊಂಡು ಹೈಯರ್ ಇಂಡಿಯಾದಲ್ಲಿ, ಅಂದ್ರೆ ನಮ್ಮೆಲ್ಲರ ಮನೆಗಳಲ್ಲಿರೋ ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಬ್ರ್ಯಾಂಡ್ ಇದೆಯಲ್ಲ, ಅದರಲ್ಲಿ ದೊಡ್ಡ ಪಾಲುದಾರಿಕೆ ಖರೀದಿಸೋಕೆ ಮುಂದಾಗಿದೆ.
ಈ ಡೀಲಿನ ಮೌಲ್ಯ ಎಷ್ಟು ಅಂತ ಅನ್ಕೊಂಡಿದ್ದೀರಾ? ಬರೋಬ್ಬರಿ 18,000 ಕೋಟಿ ರೂಪಾಯಿ. ಇದು ಸುಮ್ನೆ ಮಾತಲ್ಲ, ಭಾರತದ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸ್ ವಲಯದಲ್ಲಿ ನಡೆದ ಅತಿದೊಡ್ಡ ಡೀಲ್ಗಳಲ್ಲಿ ಇದೂ ಕೂಡ ಒಂದಾಗಲಿದೆ.
ಈ ಡೀಲ್ನ ಹೈಲೈಟ್ಸ್ ನೋಡೋದಾದ್ರೆ, ಭಾರತಿ ಮತ್ತೆ ವಾರ್ಬರ್ಗ್ ಪಿಂಕಸ್ ಸೇರಿ ಹೈಯರ್ ಇಂಡಿಯಾದ 49% ಶೇರ್ಗಳನ್ನ ತಗೊಳ್ತಿದ್ದಾರೆ. ಇದ್ರಿಂದ ಏನಾಗತ್ತೆ? ಮೊದಲನೇದಾಗಿ ಮೇಕ್ ಇನ್ ಇಂಡಿಯಾ ಯೋಜನೆಗೆ ದೊಡ್ಡ ಬೂಸ್ಟ್ ಸಿಕ್ಕ ಹಾಗಾಗತ್ತೆ. ಎರಡನೇದಾಗಿ ಸದ್ಯ ಮಾರ್ಕೆಟ್ನಲ್ಲಿರೋ ಎಲ್ಜಿ, ಸ್ಯಾಮ್ಸಂಗ್, ವೋಲ್ಟಾಸ್ನಂಥ ಕಂಪನಿಗಳಿಗೆ ಒಂದು ಟಫ್ ಕಾಂಪಿಟಿಷನ್ ಶುರುವಾಗ್ಲಿದೆ.
ಸರಿ, ಈ ಕಾರ್ಪೊರೇಟ್ ಪ್ರಪಂಚದ ದೊಡ್ಡ ಸುದ್ದಿಯಿಂದ ಈಗ ದೇಶದ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಮೂಲ ಸೌಕರ್ಯ ವಲಯದ ಒಂದು ಬಹಳ ಪಾಸಿಟಿವ್ ಆದ ಸುದ್ದಿಯತ್ತ ಹೋಗೋಣ.
ಹೌದು, ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ದ Navi Mumbai ಇಂಟರ್ನ್ಯಾಷನಲ್ Airport ಕೊನೆಗೂ ವಾಣಿಜ್ಯ ವಿಮಾನಗಳ ಹಾರಾಟಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದೆ. ಇದು ನಿಜಕ್ಕೂ ಒಂದು ದೊಡ್ಡ ಮೈಲಿಗಲ್ಲು.
ಇಂಡಿಗೋ ವಿಮಾನವೊಂದು ಇಲ್ಲಿ ಲ್ಯಾಂಡ್ ಆಗೋದರ ಮೂಲಕ ಈ ಹೊಸ ಏರ್ಪೋರ್ಟ್ ಕಾರ್ಯಾರಂಭ ಮಾಡಿದೆ. ಇದರಿಂದಾಗೋ ಅತಿ ದೊಡ್ಡ ಪ್ರಯೋಜನ ಅಂದ್ರೆ ಈಗಾಗ್ಲೇ ಇರೋ ಮುಂಬೈ ಏರ್ಪೋರ್ಟ್ ಮೇಲೆ ವಿಪರೀತ ಒತ್ತಡ ಇತ್ತು. ಆ ಪ್ರೆಷರ್ ಈಗ ಗಣನೀಯವಾಗಿ ಕಡಿಮೆ ಆಗಲಿದೆ.
ಈಗ ಸ್ವಲ್ಪ ನಮ್ಮ ಪರ್ಸನಲ್ ಫೈನಾನ್ಸ್ ಕಡೆ ಗಮನ ಕೊಡೋಣ. ಚಿನ್ನ ಮತ್ತು ಬೆಳ್ಳಿಯ ಇವತ್ತಿನ ರೇಟ್ ಏನಾಗಿದೆ ಅಂತ ನೋಡೋಣ ಬನ್ನಿ.
ನಿಮಗೆ ಗೊತ್ತಿರೋ ಹಾಗೆ ಮಾರ್ಕೆಟ್ ರಜೆ ಇರೋದ್ರಿಂದ ಇವತ್ತು ದರಗಳಲ್ಲಿ ದೊಡ್ಡ ಬದಲಾವಣೆ ಏನೂ ಇಲ್ಲ, ಸ್ಟೇಬಲ್ ಆಗಿದೆ. 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ ಸುಮಾರು 1,39,000 ಹತ್ತಿರ ಇದೆ. ಹಾಗೆ 1 ಕೆಜಿ ಬೆಳ್ಳಿ 2,33,000 ಆಸುಪಾಸಿನಲ್ಲಿದೆ.
ಆದ್ರೆ ಒಂದು ವಿಚಾರ ನೆನ್ಪಲ್ಲಿಡಿ, ಈಗ ಮದುವೆ ಮತ್ತು ಹಬ್ಬಗಳ ಸೀಸನ್ ನಡೀತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಡಿಮ್ಯಾಂಡ್ ಜಾಸ್ತಿಯಾಗಿ ಬೆಲೆಯಲ್ಲಿ ಏರಿಳಿತ ಆಗೋ ಎಲ್ಲಾ ಸಾಧ್ಯತೆಗಳೂ ಇವೆ.
ಸೊ ಇವೆಷ್ಟು ಇವತ್ತಿನ ಪ್ರಮುಖ ಬಿಸ್ನೆಸ್ ಅಪ್ಡೇಟ್ಸ್. ನೋಡಿ, ಮಾರುಕಟ್ಟೆ ರಜೆ ಇದ್ರೂ ಎಷ್ಟೆಲ್ಲ ಇಂಪಾರ್ಟೆಂಟ್ ವಿಷಯಗಳು ನಡೆದಿವೆ. ಹಾಗಾದ್ರೆ ನಾಳೆಗೆ ನಾವು ಏನನ್ನ ನಿರೀಕ್ಷಿಸಬಹುದು?
ನಾಳೆ ಮಾರ್ಕೆಟ್ ಓಪನ್ ಆದಾಗ ಯಾವ ಸೆಕ್ಟರ್ಗಳ ಮೇಲೆ ಎಲ್ಲರ ಕಣ್ಣಿರುತ್ತೆ? ಈ ಹೈಯರ್ ಭಾರ್ತಿ ಡೀಲ್ನಿಂದ ಎಲೆಕ್ಟ್ರಾನಿಕ್ಸ್ ಕಂಪನಿಗಳ ಷೇರುಗಳ ಮೇಲೆ ಏನು ಪರಿಣಾಮ ಆಗ್ಬೋದು? ಈ ಥರದ ಎಲ್ಲಾ ಪ್ರಶ್ನೆಗಳಿಗೂ ನಮ್ಮ ಮುಂದಿನ ವಿಶ್ಲೇಷಣೆಯಲ್ಲಿ ಉತ್ತರ ಸಿಗಲಿದೆ. ನಾಳಿನ ಮಾರುಕಟ್ಟೆ ಮೇಲೆ ಈ ಎಲ್ಲಾ ಸುದ್ದಿಗಳ ಇಂಪ್ಯಾಕ್ಟ್ ಹೇಗಿರುತ್ತೆ ಅಂತ ಡೀಟೇಲ್ ಆಗಿ ತಿಳ್ಕೋಬೇಕಲ್ವಾ? ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ನಮ್ಮ Money Today Kannada ಚಾನೆಲ್ಗೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಮತ್ತೆ ನಿಮ್ಮ ಸ್ನೇಹಿತರ ಜೊತೆನೂ ಶೇರ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಸಿಗೋಣ.